ನಮಸ್ಕಾರ, gautaminewskarnataka. Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಶಾಸಕರು ನೋಡಲೇಬೇಕಾದ ಸ್ಟೋರಿ. ಹಾಡು ಹಗಲೇ ರಾಜರೋಷವಾಗಿ ನಡೆಯುತ್ತಿದೆ ಅಕ್ರಮ ಮಣ್ಣು ದಂಧೆ. ಕೃಷ್ಣ ಒಡಲು ಬಗೆದು ಅಕ್ರಮ ಮಣ್ಣು ಅಗೆಯುತ್ತಿರುವ ದಂಧೆಕೋರರು. ಮುತ್ತೂರು ಗ್ರಾಮದ ಕೃಷ್ಣಾ ತೀರದಲ್ಲಿ ನಡೆಯುತ್ತಿದೆ ಮಣ್ಣು ಮಾಫಿಯಾ. ಅಕ್ರಮ ಮಣ್ಣು ಜಂಬಗಿ ಗೊಂಬಿಗುಡ್ಡ ಗ್ರಾಮಕ್ಕೆ ಇಟ್ಟಂಗಿ ಬಟ್ಟಿಗಳಿಗೆ ಸಾಗಿಸುತ್ತಿರುವ ಮಣ್ಣು. ಅಕ್ರಮ ಮಣ್ಣು ಸಾಗಾಟದಿಂದ ಮುತ್ತೂರು ಗ್ರಾಮಸ್ಥರ ಆಕ್ರೋಶ. ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಿರುವ ಗ್ರಾಮಸ್ಥರು. ಅಧಿಕಾರಿಗಳ ಗಮನಕ್ಕೆ ತಂದರೂ ಕೇರೆ ಅನ್ನದ ಅಧಿಕಾರಿಗಳು. ಜಮಖಂಡಿ ತಾಲೂಕು ಮುತ್ತೂರು ಗ್ರಾಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ gautaminewskarnataka. ನಮ್ಮ
ದಾನಿ ತರ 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 ಅಲ್ಲೇ. ಕೇದಾರಿಗೆಲ್ಲ ಕೇದಾರಿಗೆಲ್ಲ ಡಾರ್ಗಳು ಯಾರು ಬತ್ತಾತ್ ನಾ ಹೆಂಗ್ ಇಲ್ಲಿ.
ಹೇಳ್ತಮ್ಮ.